ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಈಗ ನೋಡ್ರಿ ಆಟೋದಾಗ ಊರಿಗೆ ಹೊಂಟೀವ್ರಿ. ಯಾವ ಊರಿಗಪ್ಪ ಅಂತಂದ್ರೆ ನಮ್ಮ ಚಿಕ್ಕಮ್ಮನ ಬಲ್ಯಾಗ ಹೊಂಟೀವ್ರಿ. ಚಿಕ್ಕಮ್ಮನ ಊರಿಗೆ ಹೋಗಿ ಏನೆಲ್ಲ ಆಯಿತು ಅಂತೇಳಿ ಬ್ಲಾಗ್ ಕಂಪ್ಲೀಟಾಗಿ ನೋಡ್ರಿ, ನಿಮ್ಗೆ ಗೊತ್ತಾಗ್ತದ. ಈಗ ನೋಡ್ರಿ ಬಂದೀವಿ. ಬಂದ್ಮೇಲೆ ಊರಿಗೆ ಬಂದ ಒಂದೆರಡು ತಾಸು ಆಯ್ತು ರೀ ನಮ್ಮ ಇಟ್ಟತಕ. ಈಗ ಟೈಮ್ 1 ಗಂಟೆಗೆ ರೀ. ಈಗ ಚಿಕ್ಕಮ್ಮರ ಮನೆಗೆ ಹೋಗಿದ್ದೇವಲ್ರಿ, ಹೋಗಿ ಮತ್ತೀಗ ಚಿಕ್ಕಮ್ಮ ಮತ್ತು ನಮ್ಮ ತಮ್ಮ ಅಂತಂದ್ರೆ ದೀಡ್ ನಮಸ್ಕಾರ ಹಾಕ್ಲಿಕತ್ತಾರ ನೋಡ್ರಿ ಇಲ್ಲೇ. ಅದಕ್ಕೆ ಮತ್ತೀಗ ಗುಡಿಗೆ ಹೊಂಟೀವ್ರಿ. ಹೊನ್ನಕಿರಣಗಿರಿ ಇದು, ಹೊನ್ನಕಿರಣಗಿ ಮರ್ಗಮ್ಮ ದೇವಿ ಗುಡಿ ರೀ. ಈಗ ದೀಡ್ ನಮಸ್ಕಾರ ಹಾಕ್ಲತ್ತಾರ ನೋಡ್ರಿ ನಮ್ಮ ತಮ್ಮ ಭೀ. ಅಲ್ಲಿ ಮುಂದೆ ನಮ್ಮ ಚಿಕ್ಕಮ್ಮರಿ ಅವರು, ಅವರಿಬ್ರು ದೀಡ್ ನಮಸ್ಕಾರ ಹಾಕ್ಲತ್ತಾರ. ಮತ್ತು ಕಂಪ್ಲೀಟ್ ವಿಡಿಯೋ ಮಾತ್ರ ಮಿಸ್ ಮಾಡಾರ್ದ ನೋಡ್ರಿ. ಏನೇನೆಲ್ಲ ಆಯಿತು ಚಿಕ್ಕಮ್ಮನೂರೊಳಗಂತ ಪ್ರತಿ ಒಂದು ವಿಡಿಯೋಸ್ನ ಶೇರ್ ಮಾಡ್ಕೊಂಡೀನಿ ರೀ. ಈಗ ಗುಡಿ ಇಲ್ಲಿ ಅಲ್ಲೇನು ಕಾಣಿಸ್ತಿರ್ಬೋದು ರೀ ನಿಮ್ಗೊಂದು. ಅಂದ್ರೆ ದೊಡ್ಡ ಗುಡಿ ನೀವು ನೋಡಿರಿ, ನೀವು ವಿಡಿಯೋಸ್ನೊಳಗೆ ಮೊದ್ಲಿಂದ ವಿಡಿಯೋಸ್ ನೋಡ್ಕೊತ ಬಂದ್ರೆ ಗೊತ್ತದ. ಅಲ್ಲಿಂದ ಈಗ ತವ್ರ ಮನೆಗೆ ಬಂದಾಳ್ರಿ ಆಯಿ, ಅಂದ್ರೆ ಮರ್ಗಮ್ಮಾಯಿ ತವ್ರ ಮನೆಗೆ ಬಂದಾಳ್ರಿ. ಈಗ ತವ್ರ ಮನೆಗೆ ಬಂದಿರ್ಬೇಕಾದ್ರೆ ಇಲ್ಲಿ ದೀಡ್ ನಮಸ್ಕಾರ ಹಾಕೋತ ಎಲ್ಲರೂ ಬರ್ತಾರೆ. ಅಂದ್ರೆ ಊರಾಗ ಬೇಡ್ಕೊಂಡವ್ರಿ, ಅಂದ್ರೆ ಹರಕಿ ಕಟ್ಕೋತಾರಲ್ರಿ ದೇವ್ರಿಗೆ, ಅವರೆಲ್ಲ ದೀಡ್ ನಮಸ್ಕಾರ ಹಾಕ್ತಾರೆ ರೀ. ಇಲ್ಲೇ ನೋಡ್ರಿ ತೇರ್ರಿ ಇದು. ಇದು ತೇರಿನ ರೆಡಿ ಮಾಡಕತ್ತಾರೆ ರೀ. ಸಂಜೆ 4 ಗಂಟೆಗೆ ತೇರು ಬರ್ತದೆ ರೀ. ಅದಕ್ಕೆ ನೋಡ್ರಿ ಇಲ್ಲೆಲ್ಲ ತೇರು ರೆಡಿ ಮಾಡ್ಲತ್ತಾರ. ಇಲ್ಲಿ ತವ್ರ ಮನೆ ನೋಡ್ರಿ ಇದು ಐದ. ಅದು ಗುಡಿ ನೋಡಿರಲ್ರಿ ನೀವು, ನಮ್ಮ ಅಂದ್ರೆ ಮಂಜೋಳ ಕಾರ್ಯಕ್ರಮದಾಗ ಭೀ ನೋಡಿರಿ ಮರ್ಗಮ್ಮಾಯಿ ಗುಡಿ. ಇಲ್ಲಿ ನೋಡ್ರಿ ಮರ್ಗಮ್ಮಾಯಿ. ಈಗ ಇದು ತವ್ರ ಮನೆ ನೋಡ್ರಿ, ಇದು ಗುಡಿ. ಇದು ತವ್ರ ಮನೆ ಒಳಗಿನ ಗುಡಿ ರೀ ಮರ್ಗಮ್ಮಾಯಿದು. ಅದು ಗಂಡಿನ ಮನೆ ಅಂತ ಹೇಳಿ ಕರೀತಾರೆ ರೀ. ದೊಡ್ಡ ಗುಡಿ ಅದಲ್ರಿ ಅದು. ವಿಡಿಯೋಸ್ ನಾವು ನೋಡೋದವ್ರಿಗೆ ಗೊತ್ತಿರ್ತದ. ಈಗ ಫಸ್ಟ್ ಟೈಮ್ ವಿಡಿಯೋಸ್ ನೋಡತ್ತವ್ರಿಗೆ ಗೊತ್ತಿರಂಗಿಲ್ಲ ರೀ. ದೊಡ್ಡ ಗುಡಿದ್ನ ವಿಡಿಯೋಸ್ ಹಾಕ್ತೀನಿ ರೀ ನಾನು, ನೋಡ್ಲಾರ್ದವ್ರ ನೋಡ್ಬೋದು ರೀ. ಈಗ ನೋಡ್ರಿ ಇಲ್ಲೇ ದೀಡ್ ನಮಸ್ಕಾರ ಹಾಕೋತ ಬಂದವ್ರ ಇಲ್ಲೆಲ್ಲ ಬಟ್ಟೆ ಯಾರಿ ಮಾಡ್ಕೊಳತ್ತಾರ. ಇಲ್ಲೇ ನಮ್ಮ ಸಣ್ಣಮ್ಮವ್ರದು ಎಲ್ಲರೂ ಬಟ್ಟೆ ಯಾರಿ ಮಾಡ್ಕೊಳತ್ತಾರ ರೀ. ಇದು ನೋಡ್ರಿ ಅದ್ರ ಕಾಣಿಸ್ತದ ಮಾಲ್ಗಂಬರಿ ಅದು. ಆಯಿ ಮೂರ್ತಿ ಸರಿಯಾಗಿ ಕಾಣಿಸ್ಲಿದ್ರಿ, ಯಾಕಂದ್ರೆ ಬಕ್ಕು ಮಂದಿ ಇರಲ್ರಿ ಅಲ್ಲಿ, ಕಾಣಲಾಗ್ಯದ. ಈಗ ನೋಡ್ರಿ ಬಟ್ಟೆ ಅದೆಲ್ಲ ಮಾಡ್ಕೊಂಬಂದ್ರಿ ನಮ್ಮ ಸಣ್ಣವ್ರದ್ದು. ಈಗ ಮನೆಗೆ ಬಂದಿದ್ದೇವೆ ನೋಡ್ರಿ. ನಮ್ಮ ಸಮೃದ್ಧಿ ನೋಡ್ರಿ, ಆಕಿನ ಆಟ ಆಡ್ಲತ್ತ ಸಾಹಿತ್ಯನ ಜೋಡಿ. ನಾನು ವಯಸ್ಸವ್ರು ಯಾಕೆ ಕೊಡ್ಬೇಕಾಯ್ತಪ್ಪ ಅಂದ್ರೆ ಇಲ್ಲಿ ಇದು ಹಚ್ಚಾರಿ ಟಿವಿ, ಅದ್ರ ಸಲೇಕ ವಯಸ್ಸವ್ರು ಕೊಡ್ಲಕತ್ತೀನಿ ರೀ ನಾನು. ಈಗ ನೋಡ್ರಿ ಛತ್ತಿನ ಮೇಲೆ ಎಲ್ಲರೂ ರೆಡಿಯಾಗಿ ಬಂದ ಛತ್ತಿನ ಮೇಲೆ ನಿಂತಿದ್ದೇವೆ ನೋಡ್ರಿ ಎಲ್ಲ ಮಂದಿ. ಈಗ ಯಾವ್ದಕ್ಕೆ ನಿಂತೀವಪ್ಪ ಅಂತಂದ್ರಿ ಈಗ ತೇರು ಬರ್ತದೆ ರೀ. ತೇರು ನೋಡ್ಲಾಕ ಎಲ್ಲರೂ ರೆಡಿಯಾಗಿ ನಿಂತೀವಿ ನೋಡ್ರಿ. ಸಮೃದ್ಧಿ ಏ ಮುತ್ಯ ಮುತ್ಯ ಇಲ್ಲಿ ನೋಡ್ರಿ ನಮ್ಮ ಮುತ್ಯ ನೋಡ್ರಿ ಜಾತ್ರೆ ಮಾಡ್ಲಾಕ ಬಂದಾನ. ಮುತ್ಯ ಜಾತ್ರೆ ಮಾಡ್ಲಾಕ ಬಂದಿಲ್ಲ?
ಈಗ ತೆಗೆದು.
ನಿನ್ ಮಗಳ ಮನೆ ಜಾತ್ರೆ ಮಾಡ್ಲಾಕ ಬಂದಿಲ್ಲ? ನಿನ್ ಮಗಳಿಗೆ ಕೊಟ್ಟಿದ್ದೇನೆ ಇಲ್ಲಿ. ಇಲ್ಲಿ ನೋಡ್ರಿ ನಮ್ಮ ಸಣ್ಣ ಚಿಕ್ಕಮ್ಮ ಇರ್ತಾರಲ್ರಿ, ಅದಕ್ಕೆ ನೋಡ್ರಿ ಮುತ್ಯ ಜಾತ್ರೆ ಮಾಡ್ಲಾಕ ಬಂದಾನ.
ಈಕಿ ಅಂತಂದ್ರ ಈಕಿ ನಮ್ಮ ಮಗಳ್ರಿ, ಇಲ್ಲ ಮಗಳ್ರಿ.
ನಾ ನೋಡ್ರಿ ಇವ್ರು ಸಾದ್ರ ಮಾವನ್ ಮಗಳ್ರಿ. ನಮ್ಮೂರ್ ಜಾತ್ರಿ ಬಂದಾರ್ರಿ ಇವ್ರು.
ಇವ್ರಿಬ್ರು ಸೋದರ ಮಾವನ್ ಮಕ್ಕಳು ನೋಡ್ರಿ ಇವ್ರಿಬ್ರು. ಇವ ನಮ್ ನಾಗಪ್ಪ. ಇವ್ರಿಬ್ರು ನಮ್ ಸೋದರ ಮಾವನ್ ಮಕ್ಕಳ್ರಿ. ಈಕಿ ದೊಡ್ಡ ಸೋದರ ಮಾವನ್ ಮಗಳ್ರಿ.
ನಾ ಚಿಕ್ಕ ಸಾದ್ರ ಮಾವನ್ ಮಗಳು ನೋಡ್ರಿ.
ಸೋದರ ಮಾವನ್ ನಿನ್ ಮಗಳು ಈ ಕಡೆ ನೋಡ್ಲಿಕತ್ತಾಳ ನೋಡ್ಗ್ಯಾ.
ಆಯಿ ಸಣ್ಣ ಇದೀನಿ.
ನಾ ಸಣ್ಣ ಇದಿ. ಈಕಿ ನನ್ ಮೊಮ್ಮಗಳು ನೋಡ್ರಿ. ಈಕಿ ನನ್ ಮೊಮ್ಮಗಳ್ರಿ ಈಕಿ. ಹೌದ್ಲಾ? ಹಾ, ನೋಡ್ಲಿಕತ್ತಾಳ ನೋಡ್ ನನ್ ಮೊಮ್ಮಗಳು ನನಗೆ. ಸಮು ಈಗ ಹಾಯ್ ಮಾಡು. ನಮ್ ಸಮು ನೋಡ್ರಿ. ಹಾಯ್ ಹಾಯ್ ಸಮು.
ಯವ್ವ ನಮ್ಮ ಅಮ್ಮ.
ನಿಮ್ಮ ಅಮ್ಮ ಎಲ್ಲ ಹೇಳ್ತಾವಮ್ಮ.
ಏ
ಬರೇ ಬರೇ ಪುಟ್ಟಿ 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 ಪುಟ್ಟಿ. ಇಲ್ಲಿ ನೋಡ್ರಿ ನಮ್ ತಂಗಿ ರೀ ಈಕಿ. ನಮ್ ತಂಗಿರಿ ಬೆಂಗ್ಳೂರ್ ಗಿರಾಕಿ ಅಂತ ಹೇಳಿದ್ನಲ್ಲ. ಹಾ, ಚೆನ್ನಾಗ್ ಕಾಣಕತ್ತಿ. ಬೆಂಗ್ಳೂರಾಗ ಚೆನ್ನಾಗ್ ಕಾಣ್ತದಿಲ್ಲ. ಬಾಗಮ್ಮ ಈ ನೋಡ್ರಿ ಬಾಗು ಹಾಯ್ ಮಾಡ್ಲಿಕತ್ತಾಳ. ತಮ್ಮ ಈ ಕಡೆ ತಳಗಿಳಿ ತಳಗಿಳಿ. ಸಮೃದ್ಧಿ ನೋಡ್ರಿ ಅಲ್ಲಿ ತುಂಗೋಡಿ ಸಮೃದ್ಧಿ ಇಬ್ರು ಆಟ ಆಡಕತ್ತಾರ. ನಿನ್ ಮಗಳು ಅದೇ ನೋಡ್ಲಿಕತ್ತಾಳ ನೋಡ್ರಿ ಫೋನಿ. ಹಾಯ್, ಹೆಸರೇನಿಟ್ಟಿದೆ?
ಏಯ್ ಹೇಳ್ದಂಗ್ ತೀರಾ ಮಾಡ್ತಾನಪ್ಪ ಅವ.
ಇದು ವಿಜಯಲಕ್ಷ್ಮಿ ರೀ. ವಿಜಯಲಕ್ಷ್ಮಿ.
ಮಗಳು ನೋಡವ್ವ.
ನಿನ್ನ ಮಗಳು ನೋಡಿ ಅವ್ವ.
ಹಾಯ್ ಮಾಡಮ್ಮು, ಹಾಯ್. ನನ್ ಗೋರಂಟಿ ನೋಡನು ಕಿಲ್ಗ ಗೋರಂಟಿ ನೋಡ್ರಿ ನನ್ ಮಗಳು.
ಸಾಹಿತ್ಯ ನೋಡ್ರಿ. ನಮ್ ಸಮೃದ್ಧಿ ಈಕಿ ಇಬ್ರು ಸೈಗಿನ್ ಬರ್ತಡೇ ಅದಲ್ಲ, ಎಷ್ಟ್ ತಾರೀಕು?
7 ತಾರೀಕ್ ಬರ್ತಡೇ ಆದ್ರಿ, ವಿಶ್ ಮಾಡ್ರಿ.
7 ತಾರೀಕು ಬರ್ತಡೇ ಅದ ರೀ. ವಿಶ್ ಮಾಡ್ರಿ ನಮ್ಮ ಸಾಹಿತ್ಯಗ. ಸಾಹಿತ್ಯನ ಬರ್ತಡೇ ಆದ 10 ದಿವ್ಸಗೆ ಸಮೃದ್ಧಿ ಬರ್ತಡೇ.
ಹಾಯ್ ಹಾಯ್ ಮೇಡಮ್, ಹಾಯ್ ಹಾಯ್. ನೋಡ್ರಿ ಅನು ಇಲ್ಲಿ ನನ್ ಗೋರಂಟಿ ನೋಡ್ರಿ ಅನು.
ಹಾಯ್.
ಸ್ಮೈಲ್ ಕೊಟ್ಟಳ ಅಮ್ಮು.
ನೋಡ್ಲಿಕತ್ತಾಳ ಹುಡ್ಗಿ ಆಕಿನ ಈಗ ಮುಂಚಾನೆ.
ನಮ್ ಬಾತವ ಮನಂಗರ.
ಹಾ, ನಿನ್ ಬರ್ತಡೇ ಮನ್ಯಾಗ ಅದ. ಸಾಮೂನ್ ಬರ್ತಡೇ ಇಲ್ರಿ, ಸಮೃದ್ಧಿ ಬರ್ತಡೇ ಬರ್ತದ್ರಿ ಇನ್ನೇನೀಗ. ಅಂದ್ರ ಸಾಹಿತ್ಯನ ಬರ್ತಡೇ ಮುಗ್ದ 10 ದಿವ್ಸಗೆ ಸಮೃದ್ಧಿ ಬರ್ತಡೇ, ಹೌದಿಲ್ಲ?
ಹಾ ರೀ, ಈಕಿನ್ ಮೊದಲ್ ಬರ್ತಡೇ ಆದ್ರಿ, ಆಕಿನ್ ಸೆಕೆಂಡ್ ಬರ್ತಡೇ ಆದ್ರಿ.
ಸಾಹಿತ್ಯ ಹುಟ್ಟಿದ 10 ದಿವ್ಸಗೆ ಸಮೃದ್ಧಿ.
7 ತಾರೀಕಿಗೆ ಈಕಿ ಹುಟ್ಟಾಳ್ರಿ, 15 ತಾರೀಕ್ ಅಕ್ಕಿ, 17 ತಾರೀಕ್ ಅಕ್ಕಿ ಹುಟ್ಟಾಳ್ರಿ.
17 ಸಮೃದ್ಧಿ. ಬಾ ಸಮೃದ್ಧಿ, ತಳಗ ನಿಂದ್ರ ಅವನು ತಳಗ ನಿಂದ್ರು,
ಏ ಏನಾಗಲ್ಲ ಈಗ, ನಮ್ ಪೂರ್ ನಿಂದಿರ್ತದ ಬಿಡ.
ಕೈ ಹಿಡ್ಕೊಂಡ್ ನಿಂದ್ರು.
ಎಲ್ಲಿ ಹೋಗ್ತದ ಈಗ?
ಅವು ಹೋಗ ಮತ್ ನಾತ್ ಜಾತ್ರೆಗೆ ನಾಳೆಗೆ ಏನು? ಹಾ, ಮನ್ ಫ್ರೆಂಡ್ಸ್, ಮರಮ್ಮ ಜಾತ್ರೆಗೆ ಬಂದೀವಿ ನೋಡ್ರಿ.
ಹಾಯ್ ಬಾಬು.
ಬಾ ಈ ಕಡೆ ಬಾ. ಏ ಸಮೃದ್ಧಿ, ಈ ಕಡೆ ಬಾ. ಕಿಲಾಡು. Hi Samruddhi, hi hi. ಹಾ, ಹಾಯ್ ಹಾಯ್. ಈ ಕಡೆ ಬಾ. ಹಾ, ಈ ಕಡೆ ಬಾ ಯಪ್ಪು.
ರೆಡಿಯಾರ ರೆಡಿಯಾರ ಅದೇ ಅಲ್ಲವ ಚಂದ ಕಾಣ್ತೀನಿ. ಅಮ್ಮು ಬಾಯ್.
ನಮ್ಮ ಅಮ್ಮ ಚಂದ ಕಾಣಲ್ಲ ಈಗ.
ಅಲ್ಲಿ ನೋಡ್ರಿ ಸುತ್ತ ಅಲ್ಲಿಂದ ಅಲ್ಲಿ ತನಕ ಜನ. ಈ ಕಡೆ ಪೂರ್ತಿ
ಏನ್ ತಿಲ್ಲತ್ತಿ?
ಇನ್ನ ಬಂದಿಲ್ಲ, ಇನ್ನ ಆಯಿ ಬರ್ಲಾರ್ದ ನಾವು ನಿಂತೀವ್ರಿ. ಈಗ ತೇರ್ ಬರ್ತದ್ರಿ, ತೇರ್ ನೋಡ್ಲಾಕ್ ನಿಂತೀವಿ ನೋಡ್ರಿ ಛತ್ತಿನ ಮೇಲೆ. ಏ ಸಮೃದ್ಧಿ, ಹಾ ಹೊಂಟ್ರಿ ಬೇಕೀಗ?
ಈಗ ಬಿಡ್ತಾರ.
ನಾ ಹೊಂಟಿಲ್ಲ, ಜೇ ಹೊಡ್ಲತ್ತಾರಲ್ಲ, ಹೊಂಟಿರ್ಬೋದು ಎಲ್ಲೋ ಮಂದಿ. ಏ ಸಮೂಹ ಸೀದಾ ನಿಂದ್ರು ಸಮೂಹ, ನಾ ಹೊಂಟಿಲಿಲ್ಲ.
ಇಲ್ಲಿ ಜಾಸ್ತಿ
ಬಾರಿ ನೋಡ್ತಾಳ ನಿನ್ ಮಗಳು. ಏನ್ ನಮ್ ಸಮು ಕೊಡೈತಿ ಈಗ.
ಸಾಬೂನ್ ಕೊಡ್ತೀನಿ.
ಕೊಡ್ತಿ ಕೊಡ ಸಮು, ನೀ ಮಾಡ್ಕೋತೇನಪ್ಪ ಈ ಪೋರಿ ಮಾಮನ್ ಮಗಳಲ್ಲೇ ಮಾಡ್ಕೊಳಲ್ಲ?
ನನ್ನ ಮಗಳಿಗೆ ಈಗ ಚೂಟದ ಹೊಡೆಯೋದು ಮಾಡ್ತಾನವ, ಏನ್ ಕೊಡಮ್ಮ?
ಅಯ್ಯ ನೋಡಿ, ನನ್ನ ಮಗ ಬಾಳ ಚಲೋ ಹೌದಿಲ್ಲಪ್ಪ, ಮಾಮನ್ ಮಗಳು ಅಂತ ಹೊಡ್ದಾನವ.
ಹೌದೌದು.
ಮಾಡ್ಕೋತಿ ಸಮು? ನನ್ ಮಗನೇ ಹೊಲಲ್ಲಕತ್ತ ನೋಡಿ ನಿನ್ ಮಗಳ್ಗಿಂತ ಮೊದಲು. ಹೌದಲ್ಲೇ
ನೀ ಮಾಡ್ಕೋತಿ ಮಾಮಳ ಹೋಲಲ್ಲ.
ಮಾಡ್ಕೋತಿ?
ಮಾತ್ ಬಂದ ಚಂದಾಗಿ ಹೆಂಗ್
ನಮ್ ಸಾಹಿತ್ಯ ನೋಡಿ, ಇದು ಸಮೃದ್ಧಿ ನೋಡಿ ಹೆಂಗ್ ಅದ್ ಏನಾರ ಹಿಂಗ್ ಕೈದಾಗ
ಮಮ್ಮಿ ಬೀಳುತ್ತವಿಲ್ಲ, ಬೀಳುತ್ತವಿಲ್ಲ,
ನಿಂದ್ರಮ್ಮ.
ಹಾಯ್ ಮಾಡು, ಹಾಯ್
ಹಾಯ್ ಬೀಳುತ್ತವಿಲ್ಲ ಅದು ಹಂಗೆ
ಬಾಯಿನೇ ತೆರ್ದಾಳ ಕ್ಯಾತೆ ನೋಡು ಸಮೃದ್ಧಿ.
ಬೀಳುತ್ತವಿಲ್ಲ ಅದು ಹಂಗೆ
ಆ ತೆಗಿ ಅವತ್ತು ಇನ್ನ ಅದ ನೋಡಿ
ಬೀಳುತ್ತವಿಲ್ಲ ಹಂಗೆ ಅದು ಹಂಗೆ ಅಮ್ಮೆ ಅದು ಹಂಗೆ ಬೀಳುತ್ತವಿಲ್ಲ ಅದು ಹಂಗೆ ಅಮ್ಮೆ ಅದು ಹಂಗೆ ಬೀಳುತ್ತವಿಲ್ಲ ಅದು ಹಂಗೆ.
ಆ ಮಾಡು ಸಮೃದ್ಧಿ, ಆ ಮಾಡು, ಆ ಮಾಡು, ಆ. ಏನ್ ಕುಂಬ ತಗೊಂಡ್ರೆ? ಕುಂಬ ಇಲ್ಲ,
ಅಮ್ಮೆ ಆಗಿತ್ತದಿಲ್ಲ ಏನು?
ಅದು ದೀಪ ಅದಪ್ಪ, ಕುಂಬ ಅಂತಾರ ಅದಕ್ಕೆ. ಕುಂಬ ತಗೊಂಡ್ ನಡ್ದಾರ ನೋಡ್ರಿ ಇಲ್ಲಿ.
ಮತ್ತು 9
ಆಯ್ದ ಕುಂಬ ಹೊಲತ್ತದ ನೋಡ್ರಿ,
ತಿತ್ತದದು ತುಂಬ.
ಕುಂಬ ಕುಂಬ ಅಂತ.
ತಿತ್ತದದು ತುಂಬ. ಅಮ್ಮ ತಿತ್ತದದು.
ಜಾಗ ಬಿಡ್ರಿ.
ಅಮ್ಮ ತುಂಬ ತಿತ್ತದ.
ಐ
ಅಮ್ಮ ತಿತ್ತದ ಕುಂಬ
ಅಲ್ಲ,
ತಿನ್ನ ತಿತ್ತದ.
ಇಲ್ಲಿ ನೋಡ್ರಿ ಎಲ್ಲ ಮಂದಿ ನೋಡ್ರಿ, ಎಲ್ಲ ಛತ್ತಿನ ಮೇಲೆ ಎಲ್ಲರೂ ನಿಂತಾರ, ತಳಗ್ ನಿಂತಾರ. ಭಾಳ ಅಂದ್ರೆ ಭಾಳ ಮಂದಿ ಬರ್ತಾರೆ ಜಾತ್ರೆಗೆ ಇಲ್ಲಿಗೆ. ಮತ್ತು ಕೋಳಿಗಳು ಕಾಣಿಸ್ತಿರ್ಬೋದ್ರಿ, ಅಲ್ಲಿ ತೊಗೊಂಡು ನಡ್ದಾರಲ್ರಿ, ಕೋಳಿಗಳು ತೊಗೊಂಡು ನಡ್ದಾರ ನೋಡ್ರಿ. ಅಂದ್ರೆ ಈಗ ತೇರು ಬರ್ತದೆ ರೀ, ತೇರಿನ ಮೇಲೆ ಕೋಳಿಗಳು ಹಾರಿಸ್ತಾರೆ ರೀ ಬೇಡ್ಕೊಂಡವ್ರ. ಅದಕ್ಕೆ ನೋಡ್ರಿ ಕೋಳಿಗಳೆಲ್ಲ ತೊಗೊಂಡು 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 ಬಂದಾರ ನೋಡ್ರಿ ಎಲ್ಲರೂ.
ಇಲ್ಲಿ ನೋಡ್ರಿ, ಅಂದ್ರೆ ಈ ಜಾತ್ರೆ ವಿಶೇಷ ಅಂತಂದ್ರೆ ಕೋಳಿ ಹಾರಿಸ್ತಾರ್ರಿ. ತೇರಿನ ಮೇಲೆ ಕೋಳಿ ಹಾರಿಸ್ತಾರ್ರಿ. ಅಲ್ಲೇ ಮುಂದೆ ಹೋಗ್ಲಕತ್ತಾರ, ದೇವ್ರು ಬಂದಿದ್ದಾರೆ ಅವ್ರಿಗೆ, ದೇವ್ರು ಹೋಗ್ಲಿಕತ್ತಾರ ಅವ್ರು ಗುಡಿ ಕಡೆಗೆ. ಗುಡಿ ಇಲ್ಲಿಂದಾನೇ ಕಾಣಿಸ್ತೀರಿ, ಆದ್ರೆ ಬರಾಬರಿ ಕಾಣಿಸಲ್ರಿ, ಒಂದು ಸ್ವಲ್ಪ ದೂರ ಆಗ್ತದಲ್ರಿ. ಹಾಗಾಗಿ ತೋರಿಸ್ತೇನೆ ರೀ ನಾನು ಗುಡಿ ಎಲ್ಲಿದ ಅಂತ ಹೇಳಿನು. ಈಗ ಊರಂದ ಆಯಿ ಅಲ್ಲಿ ಈಗ ಗಂಡನ ಮನೆಗೆ ಹೊಂಟಾಳ ನೋಡ್ರಿ. ಈಗ ತವ್ರ ಮನೆಯಿಂದ ಈಗ ಗಂಡನ ಮನೆಗೆ ಬರ್ಲಿಕತ್ತಾಳ್ರಿ ಮರ್ಗಮ್ಮಾಯಿ. ಇಲ್ಲಿ ನೋಡ್ರಿ ಇವ್ರು ಹೊಂಟ್ರಲ್ರಿ, ಭಾಳ ಚಂದ ಆಟ ಆಡ್ತಿರಿ ಇವ್ರು. ಅಂದ್ರೆ ಈಗ ಮಳೆ ಹೊಂಟದ್ರಿ ಇಲ್ಲಿ ಸಣ್ಣತ್ನಿಗೆ, ಅದ್ರ ಸಲೇಕ ಭಾಳ ಅಡ್ದುಡಿ ಮಾಡಿ ಹೋದ್ರಿ. ಅಂದ್ರೆ 3 ವರ್ಷಕ್ಕೊಮ್ಮೆ ಆಗೋ ಜಾತ್ರೆ ರೀ ಇದು, ಪ್ರತಿ ವರ್ಷ ಆಗಂಗಿಲ್ರಿ, 3 ವರ್ಷಕ್ಕೊಮ್ಮೆ ಆಗ್ತದ್ರಿ ಜಾತ್ರೆ. ಅಂದ್ರೆ ಭಾಳ ಅಂದ್ರೆ ಭಾಳ ಜೋರಾಗಿ ಆಗ್ತದ್ರಿ ಜಾತ್ರೆ ಅಂತೂ. ಇವ್ರು ಭಾಳ ಚಂದ ಆಟ ಆಡ್ಕೊಂತ ಹೋಗ್ತಿರ್ರಿ. ಆದ್ರೆ ಮಳೆ ಹೊಂಟ ಕಾಲಾಗ ನೋಡ್ರಿ ಸ್ವಲ್ಪ ಸ್ವಲ್ಪ ಆಡ್ಕೋತ ನಡ್ದಾರ್ರಿ ಅವ್ರ. ಕಾಣಿಸ್ತಿರ್ಬೋದ್ರಿ ನಿಮ್ಗೆ ಆಟ ಆಡ್ಲಕತ್ತಾರ, ಆದ್ರ ಸುಮ್ ಸ್ವಲ್ಪ ಆಡ್ಕೋತ ನಡ್ದಾರ್ರಿ. ಇಲ್ಲೇ ನಿಂತು ಒಂದೊಂದು ಸ್ವಲ್ಪ 10 ನಿಮಿಷ 15 ನಿಮಿಷ ನಿಂತು ನಿಂತು ಆಟ ಆಡ್ಕೊಂತ ಹೋಗ್ತಿರ್ರಿ. ಈ ಮಳೆ ಸಲಿಕ ಮಳೆ ಬರ್ಲಕತ್ತಿ ಸಲಕಾಗಿ ಹಂಗೆ ನಡ್ದಾರ್ರಿ. ಮಾಡ ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮ್ಗೆ, ಮಾಡ ಒಂದು ಭಾಳ ಆಗ್ಯದ್ರಿ. ಮಳಿನೂ ಅಂದ್ರೆ ತೇರು ಬರ್ಬೇಕಾದ್ರೆ ಮಳಿನೂ ಚಲೋನೇ ಬಂತ್ರಿ, ಅದು ಮಳೆ ಜೊಗ್ಗಿನೇ ಬಂತ್ರಿ. ಈಗ ನೋಡ್ರಿ ಇನ್ನ ತೇರು ಬರ್ತರಿ ಹಿಂದೆ, ಅಂದ್ರೆ ಇವರೆಲ್ಲ ಮುಂದೆ ಹೋದ್ಮೇಲೆ ಹಿಂದೆ ತೇರು ಬರ್ತದ್ರಿ. ತೇರು ಬರ್ಬೇಕಾದ್ರೆ ಮಳೆ ಚಾಲು ಆಗ್ಬಿಟ್ಟತ್ರಿ. ನಾನು ವೀಡಿಯೋಸ್ ಮಾಡ್ಬೇಕಾದ್ರೆ ಫೋನ ತೊಯ್ಲಿಕತ್ತಿತ್ರಿ, ಆದ್ರೂ ಭೀ ನಾನು ಹಾಗೆ ವೀಡಿಯೋಸ್ ಮಾಡಿದ್ರಿ, ಫೋನ ತೊಯ್ದಿತ್ತು ನೋಡ್ರಿ. ಈಗ ಇವರೆಲ್ಲ ಮಂದಿ ಮುಂದೆ ಹೋದ್ರಿ. ಎಲ್ಲಿ ನೋಡಿದ್ರು ಜನ ರೀ, ಅಷ್ಟ ಜನ ರೀ ಜಾತ್ರೆಗೆ. ಇಲ್ಲಿ ನೋಡ್ರಿ ಆಡ್ಲಿಕತ್ತಾರ ನೋಡ್ರಿ ಇಲ್ಲವ್ರು. ಮತ್ತು ಇಲ್ಲೇ ಡ್ಯಾನ್ಸ್ ಅದೆಲ್ಲ ಹೊಡ್ಲಿಕತ್ತಾರ ನೋಡ್ರಿ ಇಲ್ಲಿ. ಅಂದ್ರೆ ಮತ್ತು ಒಂದು ದಿವಸ ತವ್ರ ಮನೆಗೆ ಹೋಗ್ಬೇಕಾದ್ರೂ ಒಂದು ಇಡೀ ರಾತ್ರಿ ಹೋತಾಳ್ರಿ ಇಲ್ಲಿಂದನ ಊರೊಳಗಿಂದನ ಹೋಗ್ಬೇಕಂತಂದ್ರು ತವ್ರ ಮನೆಗೆ ಒಂದು ಇಡೀ ರಾತ್ರಿ ರೀ. ಅಂದ್ರೆ ರಾತ್ರಿ 10 ಗಂಟೆಗೆ ಬಿಟ್ರೆ ಬೆಳಗ್ಗೆ 4-5 ಗಂಟೆಗೆ ಹೋಗಿ ತವ್ರ ಮನೆಗೆ ಹತ್ತಾಳ್ರಿ ಆಯಿ. ಅಟ್ಟೋ ತನಕ ಮೆರವಣಿಗೆ ಮಾಡ್ತಾರೆ ರೀ. ಆದ್ರೆ ಈಗ ಗಂಡನ ಮನೆಗೆ ಬರುವಾಗೂ ಮೆರವಣಿಗೆ ಮಾಡ್ಕೊತ ಮತ್ತೆ ಕರ್ಕೊಂಬರ್ತಾರೆ ಆಯಿಗೆ. ಇಲ್ಲಿ ನೋಡ್ರಿ ಇಲ್ಲೆಲ್ಲ ಮಂದಿ ಡ್ಯಾನ್ಸ್ ಹೊಡ್ಲಿಕತ್ತಾರಲ್ರಿ. ಈಗ ಹಿಂದೆ ಅದ ರೀ, ಅಂದ್ರೆ ತೇರು ಹಿಂದೆ ಹೊಂಟದ್ರಿ. ಈಗ ಇನ್ನೇನು ತೇರು ಬರ್ತದ ನೋಡ್ರಿ.
ಈಗ ನೋಡ್ರಿ ಫ್ರೆಂಡ್ಸ, ತೇರ್ ಬಂತು. ಇಲ್ಲಿ ನೋಡ್ರಿ ಕಾಣಿಸ್ತಿರ್ಬೋದು. ಇಲ್ಲಿ ನೋಡ್ರಿ ತೇರ್ರಿ, ಮರ್ಗಮಾಯಿ ತೇರ್ ನೋಡ್ರಿ ಎಷ್ಟು ಚಂದ ಕಾಣಿಸ್ತರಿ. ನೋಡ್ಲಕ್ಕೆ ಎರಡು ಕಾಣಿಸಲಂಗಿಲ್ಲ, ಅಷ್ಟ ಮಸ್ತ್ನಾಗ ಹತ್ತರಿ ಜಾತ್ರೆ ಅಂತರ ಕಾಣಿಸ್ತಿರ್ಬೋದ್ರಿ ನಿಮ್ಗೆ. ಆದ್ರ ಫುಲ್ ಹಿಂಗ ಹೂವದ್ಲಿಂತ ಇದು ಮಾಡ್ಯಾರಲ್ರಿ, ಹಂಗಾಗಿ ಆಯಿ ಮೂರ್ತಿ ಕಾಣಿಸಲಾಗ್ಯದ್ರಿ. ಗುಡಿ ಒಳಗಂತೂ ನೋಡಿರಿ ನೀವು, ಆ ಮೂರ್ತಿ ಅಂದ್ರೆ ಭಾಳ ಅಂದ್ರೆ ಭಾಳ ಚಂದ ಕಾಣಿಸ್ತಾಳ್ರಿ ಆಯಿ. ಈಗ ನೋಡ್ರಿ ಗಂಡನ ಮನೆಗೆ ಹೋಗ್ಲಿಕತ್ತಾಳ ನೋಡ್ರಿ ಆಯಿ. ತೇರ್ ಅಂತಂದ್ರೆ ಅವಾಗಿಂದ ಅವಾಗೆ ರೆಡಿ ಮಾಡ್ತಾರ್ರಿ ಇದು ತೇರ ಆಯಿದು. ನೋಡ್ರಿ ಜನ ನೋಡ್ರಿ, ಎಲ್ಲಿ ನೋಡಿದ್ರು ಜನ ರೀ, ಅಷ್ಟ ಜನ ರೀ, ಎಲ್ಲ ಕಡೆಲಿಂದ ಬರ್ತಾರ್ರಿ. ಭಾಳ ದೂರ ದೂರ್ಲಿಂದ ಬರ್ತಾರ್ರಿ ಆಯಿ ಜಾತ್ರೆಗೆ. ಮತ್ತು ಅಲ್ಲಿ ಒಂದು 2-3 ಎಕರೆ ಹೊಲ ಪೂರ್ತಿ ಜನ ಹರ ರೀ ಅಲ್ಲಿ ಗುಡಿ ಬಲ್ಯಾಕಂತೂ. ಇನ್ನ ನೋಡ್ರಿ ಕಾಣಿಸ್ತಿರ್ಬೋದು. ಟೈಮ್ ಈಗ 7:30 ಅಲ್ಲಕ್ ಅದು 6:30 ಆಗ್ಯದ್ರಿ ಈಗ. ಸಂಜೆ ಮುಂದೆ ಮಳೆ ಹೊಂಟದ್ರಿ ಹಾಗೆ ಸಣ್ಣ. ಫ್ರೆಂಡ್ಸ ನೋಡಿದ್ರಲ್ರಿ ನಮ್ಮ ಚಿಕ್ಕಮ್ಮನೂರಿನೊಳಗೆ ಜಾತ್ರೆ ಎಲ್ಲ ಯಾವ ರೀತಿ ಆಯ್ತು ಅಂತ ಹೇಳಿ. ಮಸ್ತ್ ಅಂದ್ರೆ ಮಸ್ತ್ನೇ ಆಗ್ಯದ್ರಿ ಜಾತ್ರೆ ಅಂತೂ. ಯಾರು ಕೂಡ ವೀಡಿಯೋಸ್ನ ಸ್ಕಿಪ್ ಮಾಡ್ಲಾರ್ದ ನೋಡಿರಿ ಅಂತ ಅನ್ಕೊಂಡಿನ್ರಿ. ಇವತ್ತು ನಮ್ಮ ಚಿಕ್ಕಮ್ಮನೂರಿನೊಳಗೆ ಆಗಿರುವಂಥ ಜಾತ್ರೆ ವೀಡಿಯೋಸ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಈ ದೇವ್ರ ನಮ್ಮ ಮನೆ ದೇವ್ರು ರೀ. ಅಂದ್ರೆ ನಮ್ಮ ಯಜಮಾನ್ರದ್ದು ಭೀ ಹೊನ್ಕಿರಣಿಗಿನೇ ರೀ. ಆದ್ರೆ ನಾವು ಫಿರೋಜಾಬಾದ್ನಾಗ ಹೋಗ್ಯಾರ ರೀ ನಮ್ಮ ಅತ್ತಿ ಮಾವರವರು. ಹಾಗಾಗಿ ಫಿರೋಜಾಬಾದ್ನಾಗ ಇರೋದ್ರಿ. ನಮ್ಮ ಮನೆ ದೇವರು ಕೂಡ ಹೊನ್ಕಿರಣಿಗೆ ಮರಗಮ್ಮ ದೇವಿ ರೀ. ಹಾಗಾಗಿನೇ ನಮ್ಮ ಲಕ್ಷ್ಮೀ ಮಕ್ಕಳು ಜೋಳನು ಅಲ್ಲೇ ಮರಗಮ್ಮಾಯಿಗೆ ಜೋಳ ತೆಗೆದಿರೋದ್ರಿ. ನಮ್ಮ ಚಿಕ್ಕಮ್ಮನ ಊರಿನೊಳಗಿಂದ ಈ ವಿಡಿಯೋಸ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್.